Ashwini ಮೇಡಮ್ ಅವರು ಈ ಒಂದು ಡ್ರೆಸ್ನಲ್ಲಿ ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇದು ಸದ್ಯಕ್ಕೆ ಒಂದು ಪ್ರೆಸ್ ಮೀಟ್ಗೆ ಹೋಗಿರ್ತಾರೆ ಒಂದು ಟೈಮ್ನಲ್ಲಿ ಸೂಪರ್ ಆಗಿ ಒಂದು ಸ್ಟೈಲಿಶ್ ಆಗಿರುವಂತಹ ಕಾಸ್ಟ್ಯೂಮ್ನಲ್ಲಿ ಚಿತ್ರ ತಂಡದವರ ಜೊತೆ ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗಿದೆ. ಸಿಕ್ಕಾಪಟ್ಟೆ ಸೂಪರ್ ಅವರ ಒಂದು ಸ್ಮೈಲ್ ಕೂಡ ಹೌದು. ಜೊತೆಗೆ ಡ್ರೆಸ್ ಸೂಪರ್ ಆಗಿದೆ. ಮಾಡರ್ನ್ ಡ್ರೆಸ್ನಲ್ಲಿ ಕಂಗೊಳಿಸಿದ್ದಾರೆ. ಸಾಮಾನ್ಯವಾಗಿ Ashwini ಮೇಡಮ್ ಎಲ್ಲೇ ಹೋದ್ರೂ ಕೂಡ ಒಂದು ಸಿಂಪಲ್ ಆಗಿರುವಂತಹ ಸೀರೆ ಉಟ್ಕೊಂಡು ಹೋಗ್ತಾರೆ. ಆದರೆ ಈ ರೀತಿಯ ಒಂದು ಫಂಕ್ಷನ್ಗಳಿಗೆ, ಒಂದು ಈವೆಂಟ್ಗಳಿಗೆ ಕೆಲವೇ ಕೆಲವೊಂದು ಸತಿ ಉಟ್ಕೊಳ್ಳೋದು, ಈ ರೀತಿಯ ಒಂದು ಅದ್ಭುತ ಡ್ರೆಸ್ಗಳನ್ನು ಹಾಕೊಳ್ಳೋದು. ಆದರೂ ಕೂಡ ತುಂಬಾನೇ ಲಕ್ಷಣವಾಗಿ ತುಂಬಾನೇ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. Ashwini ಮೇಡಮ್ ಒಂದು ನಿರ್ಮಾಪಕಿ, ಸ್ಯಾಂಡಲ್ವುಡ್ನಲ್ಲಿ ಒಳ್ಳೆ ರೀತಿಯಲ್ಲಿ ಸಿನಿಮಾಗಳನ್ನು ಮಾಡುತ್ತಾ ಗುರುತಿಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ನಿಮಗೂ ಕೂಡ ಇಷ್ಟನ? ನೀವು ಕೂಡ Ashwini ಮೇಡಮ್ಗೆ ಸಪೋರ್ಟ್ ಮಾಡ್ತೀರಾ? ಅವರ ಒಂದು ಸಿನಿಮಾಗಳನ್ನು ನೋಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಇತ್ತೀಚೆಗಷ್ಟೇ ಓಟು ಎಂಬ ಒಂದು ಸಿನಿಮಾವು ಕೂಡ ಬಂತು. ಆಶಿಕಾ ಅವರು ಕೂಡ ನಡೆಸಿರುವಂತಹ ಸಿನಿಮಾ, Ashwini ಮೇಡಮ್ ಅವರ ಒಂದು ಪ್ರೊಡಕ್ಷನ್ ಅಂದರೆ PRK production ಅಲ್ಲಿ ಒಂದು ಸಿನಿಮಾ ಕೂಡ ಬಂದಿದ್ದು, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ತು. ತಕ್ಕ ಮಟ್ಟಿಗೆ ಸಿನಿಮಾ ಓಡ್ತು. ಡಿಜಿಟಲ್ ಮೀಡಿಯಾದಲ್ಲಿ ಅಂದರೆ ಆನ್ಲೈನ್ ಪ್ಲಾಟ್ಫಾರ್ಮ್, OTT ಪ್ಲಾಟ್ಫಾರ್ಮ್ನಲ್ಲೂ ಕೂಡ ರಿಲೀಸ್ ಆಗಿದ್ದು ತಕ್ಕ ಮಟ್ಟಿಗೆ ಓಡ್ತು ಅಷ್ಟೇ. ಹೇಳ್ಕೊಳ್ಳುವಷ್ಟೇನಿಲ್ಲ, ಆದರೂ ಪರವಾಗಿಲ್ಲ, ಒಂದು ಉತ್ತಮವಾದಂಥ ಒಂದು ಡೀಸೆಂಟ್ ಕಲೆಕ್ಷನ್ ಕೂಡ ಆಗಿದೆ. Ashwini ಮೇಡಮ್ ಅವರು ಮಾಡುವಂತಹ ಸಿನಿಮಾಗಳೇ ಡಿಫ್ರೆಂಟ್. ಮಾಮೂಲಿ ಒಂದು ಸಿನಿಮಾ ರೀತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ಮಾಸ್ ಆಗಿರ್ಬೋದು, ಆಕ್ಷನ್ ಸಿನಿಮಾ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಒಂದು ಕಂಪ್ಲೀಟ್ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಒಂದು ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾವನ್ನೇ Ashwini ಮೇಡಮ್ ಯಾವಾಗಲೂ ಕೂಡ ತಗೊಬರೋದು. ತುಂಬಾ ಡಿಫ್ರೆಂಟ್, ವಿಭಿನ್ನವಾಗಿ ಇರುತ್ತೆ ಅವರ ಒಂದು ಪ್ರೊಡಕ್ಷನ್ ಅಲ್ಲಿ ಬರುವಂತಹ ಸಿನಿಮಾಗಳು.